ನಮಸ್ತೆ ಎಲ್ಲರಿಗೂ. ನಾನು ಮನೆಯಲ್ಲೇ ಮಾದುಲಿನ ಯಾವ ಥರ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಇವಾಗ ಕಡಾಯಿಗೆ ಒಂದು ಬೌಲಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಹಾಕಬಾರ್ದು, ಹಾಗೆ ಜಸ್ಟು ಫ್ರೈ ಮಾಡ್ಕೋಬೇಕು. ಒಂದೆರಡರಿಂದ ಮೂರು ನಿಮಿಷ ಸ್ಟೋವ್ನ ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಕರೆಕ್ಟಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಕಡಲೆ ಹಿಟ್ಟನ್ನು ಈ ರೀತಿ ಕೈ ಬಿಡದ ಹಾಗೆ ಈ ಥರ ತಿರುಗಿಸ್ತಾನೆ ಇರಬೇಕು. ಚೆನ್ನಾಗಿ ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ನೋಡಿ, ಇವಾಗ ಕರೆಕ್ಟಾಗಿ ಫ್ರೈ ಆಗಿದೆ. ಇವಾಗ ಇದನ್ನು ನಾನು ಒಂದು ದೊಡ್ಡದು ಮಿಕ್ಸಿಂಗ್ ಬೌಲಿಗೆ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಬೌಲಷ್ಟು ಹುರಿದಿರುವಂಥ ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೋಡಿ, ಸುಡ್ತಾ ಇರುತ್ತೆ, ಬಿಸಿ ಇರುತ್ತೆ, ಸ್ವಲ್ಪ ಆರಬೇಕದು. ಇವಾಗ ಅದೇ ಬೌಲಿಂದ ಎರಡು ಬೌಲ್ ಆಗೋಷ್ಟು ಮಧ್ಯಮ ರವೆ ಅಥವಾ ಕೇಸರಿ ರವೆ ಅಂತವಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಎರಡು ಎರಡಷ್ಟು ಹಾಕ್ತಾಯಿದ್ದೀನಿ, ಎರಡು ಬೌಲಷ್ಟು ಹಾಕ್ತಾಯಿದ್ದೀನಿ. ಇವಾಗ ಅದೇ ಬೌಲಿಂದ ಎರಡು ಬೌಲು ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು, ತುಂಬ ಈಸಿಯಾಗಿ. ಇವಾಗ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಆಪ್ಷನಲ್ಲು, ಬೇಕಾದರೆ ಹಾಕ್ಕೋಬೋದು. ಸ್ವಲ್ಪ ಕಲರಿಗೋಸ್ಕರ ಅರಿಶಿನ ಹಾಕ್ತಾಯಿದ್ದೀನಿ. ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಕಡಲೆ ಹಿಟ್ಟು ಹುರಿದ ನಂತರ ಬಿಸಿ ಇರುವಾಗಲೇ ಹಾಕಬಾರ್ದು, ಸ್ವಲ್ಪ ಆರಬೇಕದು. ಕರೆಕ್ಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ರವೆ ಮತ್ತು ಹಿಟ್ಟು ಕರೆಕ್ಟಾಗಿ ಅದು ಲೆವೆಲ್ಲಾಗಿ ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು, ಒಮ್ಮೆ ಹಾಕೋಕೆ ಹೋಗ್ಬಾರ್ದು. ಇದಕ್ಕೆ ಜಾಸ್ತಿ ಸ್ವಲ್ಪ ತೆಳುವಾಗೇ ತೆಳ್ಳಗೆನೆ ನಾದ್ಕೋಬೇಕು, ಯಾಕಂದರೆ ರವೆ ಇರುತ್ತೆ, ಅದು ಗಟ್ಟಿ ಆಗುತ್ತೆ ನೆಂದು. ಹಾಗಾಗಿ ಸ್ವಲ್ಪ ತೆಳ್ಳಗೆ ನಾದ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು, ಒಮ್ಮೆ ಹಾಕಕ್ಕೆ ಹೋಗಬೇಡಿ, ಸ್ವಲ್ಪ ಹಾಕೋ ಹಾಕ್ಕೊತ ಹಾಕ್ಕೊತ ನಾದ್ಕೋಬೇಕು ಇದನ್ನು. ತುಂಬ ಈಸಿ ಇದೆ, ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಕೆಲವರು ಗಿರಣಿಯಲ್ಲಿ ಬೀಸ್ಕೊಂಡು ಬರ್ತಾರೆ, ಅದಕ್ಕಿಂತ ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ಎಷ್ಟು ಬೇಕಂದರೆ ಮಾಡ್ಕೋಬೋದು ಮನೆಯಲ್ಲೇ ಸುಲಭವಾಗಿ. ನೋಡಿ, ಕರೆಕ್ಟಾಗಿ ಎಷ್ಟಾಗುತ್ತೆ ಅಷ್ಟು ನೀರು ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಅದು ರವೆ ರವೆ ಅನಿಸುತ್ತೆ, ಅದು ನೆಂದು ಗಟ್ಟಿ ಆಗುತ್ತೆ. ಹಾಗಾಗಿ ಸ್ವಲ್ಪ ತೆಳ್ಳಗೆನೆ ನಾದ್ಕೋಬೇಕು ಇದನ್ನು. ನೋಡಿ, ಈ ಥರ ನಾನು ತೆಳ್ಳಗೆನೆ ನಾದ್ಕೊಂಡೀನಿ. ಅದು ನೆಂದ ಮೇಲೆ ಗಟ್ಟಿ ಆಗುತ್ತೆ. ಇವಾಗ ಒಂದೆರಡು ತಾಸು ಇದನ್ನು ನೆನೆಸಿಡಬೇಕು. ಇವಾಗ ಎರಡು ತಾಸು ಆಗಿದೆ ನೋಡಿ, ಕರೆಕ್ಟಾಗಿ ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ. ನೋಡಿ, ರವೆ ಎಲ್ಲ ನೆಂದು ಗಟ್ಟಿಯಾಗಿರುತ್ತೆ. ಹಾಗಾಗಿ ಸ್ವಲ್ಪ ನಾದುವಾಗ ಸ್ವಲ್ಪ ತೆಳ್ಳಗೆನೆ ನಾದ್ಕೋಬೇಕು. ಇವಾಗ ನೋಡಿ, ನಾನು ಈ ಸೈಜಲ್ಲಿ ಉಳ್ಳೆಗಳನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ದೊಡ್ಡ ಸೈಜಲ್ಲೇ ಮಾಡ್ಕೋಬೇಕು ಇವನ್ನ. ನೋಡಿ, ಈ ರೀತಿ ನೋಡಿದ್ರಾಗ ಆರು ಆರರಿಂದ ಏಳು ಉಳ್ಳೆ ರೆಡಿಯಾಗಿವೆ. ಇವಾಗ ಗೋಧಿ ಹಿಟ್ಟನ್ನು ತಗೊಂಡು ನೋಡಿ ಈ ಥರ, ಇದು ರೌಂಡ್ ಶೇಪೇ ಬರಬೇಕು ಅಂತ ಇಲ್ಲ, ಜಸ್ಟ್ ಇದನ್ನು ಈ ಥರ ಜ ಲಟ್ಟಿಸ್ಕೊಂಡ್ರೆ ಆಯಿತು. ಇದನ್ನು ನಾವು ಡೈಲಿ ಚಪಾತಿ ಮಾಡ್ತೀವಲ್ವ, ಆ ಥರ ಮಾಡ್ಕೋಬಾರ್ದು, ಸ್ವಲ್ಪ ದಪ್ಪ ದಪ್ಪಾಗಿನೇ ಲಟ್ಟಿಸ್ಕೋಬೇಕು ಇದನ್ನು. ನೋಡಿ ಈ ರೀತಿ ಕರೆಕ್ಟಾಗಿ ಲಟ್ಟಿಸ್ಕೊಳ್ಳಿ. ಇದು ರೌಂಡ್ ಶೇಪ್ ಬರಬೇಕು ಅಂತೇನೇ ಇಲ್ಲ, ಹೇಗೆ ಹೇಗಿದ್ರೂ ಇದನ್ನು ಕಟ್ ಮಾಡಲೇಬೇಕಾಗುತ್ತೆ. ಜಸ್ಟ್ ಬೇಯಿಸ್ಕೋಕ್ಕೋಸ್ಕರ ಈ ಥರ ರೆಡಿ ಮಾಡ್ಕೋಬೇಕು. ಇವಾಗ ನೋಡಿ ಮಾಡಿ ತೊಗೊಂಡಿದ್ದೀನಿ. ಈ ಥರ ಪ್ರತಿಯೊಂದನ್ನು ನಾನು ಮಾಡಿ ತೊಗೊಂಡಿದ್ದೀನಿ ಏಳುನು. ಇವಾಗ ನಾನು ಬೇಯಿಸ್ಕೊತಾ ಇದ್ದೀನಿ ಇವನ್ನ. ಇದಕ್ಕೆ ಸ್ವಲ್ಪ ಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೋಬೇಕು, ಇಲ್ಲ ಅಂದರೆ ಬೇಡ ಅಂದರೆ ಬಿಡ್ಬೋದು. ಇವಾಗ ಒಳಸಿ ಹಾಕ್ತಾಯಿದ್ದೀನಿ ನೋಡಿ. ಕರೆಕ್ಟಾಗಿ ಬೇಯಿಸ್ಕೋಬೇಕು ಇದನ್ನು. ಸ್ಟೋವ್ನ ಮಧ್ಯಮ ಉರಿಯಲ್ಲಿ ಇಟ್ಟುಕೊಂಡು ಬೇಯಿಸ್ಕೊಳ್ಳಿ. ಮೇಲೆ ಸ್ವಲ್ಪ ಒಂದೆರಡರಿಂದ ಮೂರು ಡ್ರಾಪ್ಸ್ ಅಷ್ಟೇ ನಾನು ಎಣ್ಣೆ ಹಾಕಿದ್ದು, ಜಾಸ್ತಿ ಹಾಕಿಲ್ಲ. ಜಾಸ್ತಿ ಹಾಕಬಾರ್ದು ಬೇಯಿಸುವಾಗ. ಕರೆಕ್ಟಾಗಿ ಸ್ಟೋನ್ ಮಧ್ಯಮ ಉರಿಯಲ್ಲಿ ಇಟ್ಟುಕೊಂಡು ಬೇಯಿಸ್ಕೊಳ್ಳಿ. ನೋಡಿ ಈ ರೀತಿ ಎರಡು ಸೈಡು ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕು. ಮನೆಯಲ್ಲಿ ಕಡಿಮೆ ಜನ ಇದ್ದರೆ ಈ ಥರ ಮಾಡ್ಕೋಬೋದು, ಜಾಸ್ತಿ ಇದ್ದರೆ ಆಗಲ್ಲ ಮನೆಯಲ್ಲೇ ಮಾಡೋಕ್ಕೆ. ನೋಡಿ ಈ ರೀತಿ ಕರೆಕ್ಟಾಗಿ ಬೇಯಿಸ್ಕೊಳ್ಳಿ. ಹೊಳಿಸಿ ಹೊಳಿಸಿ ಬೇಯಿಸ್ಕೋಬೇಕಾಗತ್ತೆ. ಅಂದರೆ ಇದು ದಪ್ಪ ಇರುತ್ತೆ, ಚಪಾತಿ ಚೆನ್ನಾಗಿ ಬೇಯಬೇಕಲ್ಲ, ಅದಕ್ಕಾಗಿ ಇನ್ನೊಂದನ್ನು ಮಾಡಿ ತೋರಿಸ್ತೀವಿ ನೋಡಿ. ಇವಾಗ ಎರಡೆರಡನ್ನು ನಾನು ಮಾಡಿ ತೊಗೊಂಡು ಬಿಸಿ ಬಿಸಿ ಇರುವಾಗಲೇ ಕಟ್ ಮಾಡಿ ಹಾಕೋಬೇಕು ಮಿಕ್ಸಿ ಜಾರಿಗೆ. ಯಾಕಂದರೆ ಆರಿದ ಮೇಲೆ ಮಾಡ್ಕೋಬಾರ್ದು, ಬಿಸಿ ಇರುವಾಗಲೇ ಎರಡೆರಡನ್ನ ಮಾಡ್ಕೊಂಡು ಮಾಡಿಕೊಂಡು ಇದನ್ನು ಕರೆಕ್ಟಾಗಿ ಇದನ್ನು ಪೌಡ್ರ್ ಮಾಡ್ಕೋಬೇಕು. ನೋಡಿ ಈ ರೀತಿ ದಪ್ಪ ಇರೋದ್ರಿಂದ ಚೆನ್ನಾಗಿ ಇದನ್ನು ಎರಡು ಸೈಡ್ ಬೇಯಿಸ್ಕೊಂಡು ನೋಡಿ ಇವಾಗ ಆನ್ ಆಫ್ ಆನ್ ಆಫ್ ಮಾಡಿ ಮಾಡಿ ಈ ಥರ ರವ ರವ ಬರುತ್ತೆ ಅದು. ನೋಡಿ ಅಲ್ಲಿ ತನಕ ಮಾಡ್ಕೋಬೇಕು ಇದನ್ನು. ನಾನು ಇದೇ ರೀತಿ ಎರಡರಿಂದ ಮೂರು ಬ್ಯಾಚ್ ಆಗಿದೆ, ಇದೇ ರೀತಿ ನಾನು ಮಾಡಿ ತೊಗೊಂಡಿದ್ದೀನಿ.
ನೋಡಿ, ಈ ರೀತಿ ರವೆ ರವೆ ಇರಬೇಕಿದು. ತುಂಬ ಚೆನ್ನಾಗುತ್ತೆ ಮಿಕ್ಸಿಯಲ್ಲಿ ಮಾಡೋದ್ರಿಂದ, ಮಿಕ್ಸರಲ್ಲಿ. ಇವಾಗ ಅಷ್ಟನ್ನು ಮಾಡಿ ತೊಗೊಂಡಿದ್ದೀನಿ ನೋಡಿ. ಇವಾಗ ನಾನು ಬೆಲ್ಲನ ತೊಗೊತಾ ಇದ್ದೀನಿ. ಬೆಲ್ಲನ ನೋಡಿ, ನಾನು ಎರಡು ಬೌಲಷ್ಟು ಬೆಲ್ಲ ತೊಗೊತಾ ಇರೋದು. ಇವಾಗ ಒಂದು ಬೌಲ್ ಹಾಕಿ ಒಂದು ಬೌಲ್ ರೆಡಿ ಮಾಡಿರುವಂಥ ರವೆ ಮತ್ತು ಇನ್ನೊಂದು ಬೌಲು ಬೆಲ್ಲನ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಕರೆಕ್ಟಾಗಿ ಗ್ರೈಂಡ್ ಮಾಡ್ಕೋಬೇಕು. ಆನ್ ಆಫ್ ಆನ್ ಆಫ್ ಮಾಡಿಕೊಂಡೆ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮುದ್ದೆ ಥರ ಆಗುತ್ತೆ ಅದು, ಏನೂ ಆಗಲ್ಲ. ಇವಾಗ ಅಷ್ಟನ್ನು ಇದಕ್ಕೆ ಹಾಕಿ ಬೆಲ್ಲ ಅಷ್ಟೇ ಹಾಕಿದರೆ ಅದು ಎಲ್ಲ ಜಾರಿಗೆಲ್ಲ ಅಂಟ್ಕೊಂಡು ಬಿಡುತ್ತೆ. ಹಾಗಾಗಿ ನಾನು ಒಂದು ಬೌಲಷ್ಟು ರೆಡಿ ಮಾಡಿರುವಂಥ ಮಾದುಲಿ ರವನ ಹಾಕಿ ಗ್ರೈಂಡ್ ಮಾಡಿರೋದು. ನೋಡಿ, ಇವಾಗ ಕರೆಕ್ಟಾಗಿ ಅದು ಕರೆಕ್ಟಾಗಿ ಮಿಕ್ಸ್ ಆಗಬೇಕು ಬೆಲ್ಲ ಎಲ್ಲ ಕಡೆ. ಹಾಗಾಗಿ ನೋಡಿ, ಈ ರೀತಿ ಕೈಯಿಂದನೇ ಮಿಕ್ಸ್ ಮಾಡ್ಕೋಬೇಕು, ಸ್ಪೂನ್ ಸಹಾಯದಿಂದ ಸರಿ ಆಗಲ್ಲ. ಕೈಯಿಂದನೇ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಈಸಿ ಇದೆ ಮಾಡೋದು ಮನೆಯಲ್ಲೇ. ಈ ರೀತಿ ಕರೆಕ್ಟಾಗಿ ನೋಡಿ, ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಇವಾಗ ಸ್ವಲ್ಪ ಮೆತ್ತಗೆ ಅನಿಸಿದ್ರೂ ಇದು ಒಂದೆರಡರಿಂದ ಮೂರು ತಾಸು ಅಥವಾ ನಾವು ನಾಳೆ ಮಾ ತಿನ್ನಬೇಕು ಅಂದರೆ ನೈಟು ಮಾಡಿಟ್ಟರೆ ಬೆಳಗ್ಗೆ ಅಷ್ಟೊತ್ತಿಗೆ ಇದು ಕರೆಕ್ಟಾಗಿ ಆಗುತ್ತೆ. ಇವಾಗ ನೋಡಿ, ನಾನು ಸ್ವಲ್ಪ ಪುಟಾಣಿ ಪೌಡ್ರ್ ಈ ಸಣ್ಣ ಬೌಲಿಂದ ಒಂದು ಒಂದು ಬೌಲಷ್ಟು ಪುಟಾಣಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಅದು ಕರೆಕ್ಟಾಗಿ ಮಿಕ್ಸ್ ಆಗುತ್ತೆ, ಕುಡ್ಕೊಳ್ಳುತ್ತೆ ಬೆಲ್ಲ. ಅದು ಉದುರು ಉದುರಾಗಲಿ ಅಂತ ಸ್ವಲ್ಪ ಪುಟಾಣಿ ಪೌಡ್ರನ್ನ ಹಾಕ್ತಾ ಇರೋದು. ಬೆಲ್ಲ ಕೂಡ್ಸಿದ ನಂತರ ಈ ಥರ ಮಾಡ್ಕೋಬಾರ್ದು, ಸ್ವಲ್ಪ ಬಿಡಬೇಕು ಒಂದೆರಡರಿಂದ ಮೂರು ತಾಸು ಅಥವಾ ನೈಟು ಬೆಲ್ಲನ ಕೂಡಿಸಿಟ್ಟು ನೆಕ್ಸ್ಟ್ ಡೇ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಅದು ಕಟ್ಟಿದರೆ ಉಂಡೆ ಥರ ಆಗಬೇಕು, ಆಗಿದ್ರೆ ಮಾತ್ರ ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ನೋಡಿ, ಈ ಥರ ಕಟ್ಟಿದರೆ ಉಂಡೆ ಥರ ಬರಬೇಕದು, ಆಗಿದ್ರೆ ಮಾತ್ರ ಕರೆಕ್ಟಾಗಿ ಬೆಲ್ಲ ಕರೆಕ್ಟ್ ಆಗಿದೆ ಅಂತ. ನೋಡಿ, ಈ ರೀತಿ ಉಂಡೆ ಬರಬೇಕದು, ಉಂಡೆ ಥರ. ಇದು ಕರೆಕ್ಟಾಗಿ ಆಗಿದೆ. ಇದನ್ನು ನಾನು ನೈಟು ಹಾಗೆ ಇಡ್ತಾ ಇದ್ದೀನಿ ಮುಚ್ಚಿ. ಇದನ್ನು ಮಾರ್ನಿಂಗ್ ಮಾತ್ ಮಾಡ್ತಾ ಇರೋದು. ನೋಡಿ, ಮಾರ್ನಿಂಗ್ ನಾನು ಎಲ್ಲ ಇದಕ್ಕೆ ಬಡೆ ಸೊಪ್ಪು ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಉದುರು ಉದುರಾಗಿದೆ ನೋಡಿ.
ಇವಾಗ ನಾನು ಏಲಕ್ಕಿ ಪೌಡರ್ನ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗುತ್ತೆ ಏಲಕ್ಕಿ ಪೌಡರ್ ಹಾಕೋದ್ರಿಂದ. ಒಣ ಕೊಬ್ಬರಿ ತುರಿನ ಹಾಕ್ತಾಯಿದ್ದೀನಿ. ಶೇಂಗಾ ಚಿಕ್ಕ ಬೌಲಿಂದ ಹಾಕ್ತಾಯಿರೋದು. ಒಣ ದ್ರಾಕ್ಷಿ ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗುತ್ತೆ. ನೆಕ್ಸ್ಟ್ ಡೇ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಒಣ ಕೊಬ್ಬರಿ, ಶೇಂಗಾ ಮತ್ತು ಏಲಕ್ಕಿ ಪೌಡರ್ನ ಹಾಗೆ ಮಿಕ್ಸ್ ಮಾಡ್ಕೋಬಾರ್ದು. ನೆಕ್ಸ್ಟ್ ಡೇ ಮಿಕ್ಸ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಅದು ಹೊಂದ್ಕೊಳ್ಳುತ್ತೆ. ಬೆಲ್ಲ ಕರೆಕ್ಟಾಗಿದೆ. ಅದು ಎರಡು ಬೌಲ್ ಹಾಕಿದರೆ ಕರೆಕ್ಟಾಗಿ ಸ್ವೀಟು ಕರೆಕ್ಟಾಗಿ ಆಗುತ್ತೆ. ನಿಮಗಿನ್ನೂ ಕಡಿಮೆ ಬೇಕು ಬೆಲ್ಲ ಅಂದರು ಒಂದು ಅರ್ಧ ಬೌಲಷ್ಟು ಹಾಕ್ಕೋಬೋದು. ನೋಡಿ ಎಷ್ಟು ಕರೆಕ್ಟಾಗಿ ಉದುರು ಉದುರಾಗಿದೆ ಅಂತ. ಇವಾಗ ಬಡೆ ಸೋಪನ್ನು ಹಾಕ್ತಾಯಿದ್ದೀನಿ. ಸೋಂಪು ಕಾಳನ್ನು ಒಂದೆರಡರಿಂದ ಮೂರು ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಆಯಿತು. ಮನೆಯಲ್ಲೇ ಸುಲಭವಾಗಿ ಮಾದುಲಿನ ಮಾಡ್ಕೋಬೋದು. ಇದು ಹಬ್ಬಕ್ಕೆ ಅಂತಲ್ಲ, ನಮಗೆ ತಿನ್ನಬೇಕು ಅನಿಸಿದ್ರೆ ಮಾಡ್ಕೋಬೋದು ಮನೆಯಲ್ಲೇ ಈಸಿಯಾಗಿ. ನೋಡಿ ಇವಾಗ ಕರೆಕ್ಟಾಗಿ ಮಿಕ್ಸ್ ಆಗಿದೆ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿ ಒಂದಿಗೆ. Thank you for watching.